Hi friends, welcome back to Sonisha Kannada vlogs. ನಾನು ಜಯಶ್ರೀ. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಆಫ್ಟರ್ನೂನ್ ಆಗೋಗಿದೆ. ಸೊ ಇವತ್ತು ಊಟಕ್ಕೆ ತರಕಾರಿ ಸಾಂಬಾರ್ ಹಾಗೆಯೇ ರೈಸ್ನ ಮಾಡಿದ್ದೀನಿ. ಮಕ್ಕಳನ್ನು ಕೂಡ ಸ್ಕೂಲಿಂದ ಕರ್ಕೊಂಡು ಬಂದಾಯಿತು, ಎಲ್ಲ ಕೆಲಸ ಕೂಡ ಮುಗ್ದಿದೆ ಮನೆಯದು. ಸೊ ನಮ್ಮಪ್ಪ ಅಮ್ಮ ಊರಿಂದ ಬರ್ತಾ ಇದ್ದಾರೆ. ನಾನೇ ಬರೋದಕ್ಕೆ ಹೇಳಿದ್ದೆ, ಯಾಕೆ ಅಂತ ಹೇಳಿದ್ರೆ ಅವ್ರಿಗೂ ಮಕ್ಕಳು ನೋಡಬೇಕು ಅಂತ ಅನ್ನಿಸ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಹಾಗೇನೆ ನನಗೆ MBA exams ಇದೆ. ಸೊ ವೀಕೆಂಡ್ಸಲ್ಲಿ ಯಾವಾಗಲೂ MBA exams ಇರುತ್ತೆ ನನಗೆ. ಇವಾಗ ಈ ನೆಕ್ಸ್ಟ್ ವೀಕಿಂದ, ಈ ಕಮಿಂಗ್ ವೀಕ್ ಸ್ಯಾಟರ್ಡೆ ನಾಳೆಯಿಂದ ನನಗೆ ಎಕ್ಸಾಮ್ಸ್ ಇದೆ. ಸೊ ಎವ್ರಿ ವೀಕ್ ಅಂತ ಹೇಳಿದ್ರೆ ಸ್ಯಾಟರ್ಡೆ ಸಂಡೇಸ್ ವೀಕೆಂಡ್ಸಲ್ಲೇ ಇರುತ್ತೆ, ವೀಕ್ ಡೇಸಲ್ಲಿ ಏನಿರೋದಿಲ್ಲ. ಸೊ ಮಕ್ಕಳನ್ನ ನೋಡ್ಕೋಬೇಕಲ್ವ, 4 ಅವರ್ಸ್ ನಾನು ಫುಲ್ ಬ್ಯುಸಿ ಇರ್ತೀನಿ. ಸೊ ರೂಮ್ ಒಳಗಡೆ ನಾನು ಎಕ್ಸಾಮ್ ಬರೀತಾ ಇರ್ತೀನಿ, ಯಾರನ್ನೂ ಅಲೋ ಮಾಡೋ ಹಾಗಿಲ್ಲ. ಸೊ ತುಂಬ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇದ್ದೇ ಇರುತ್ತೆ ಎಕ್ಸಾಮ್ ಅಂದಮೇಲೆ. ಸೊ ಮಕ್ಕಳು ಗಲಾಟೆ ಮಾಡ್ತಾರೆ, ಮತ್ತು ಅವರು ನೋಡ್ಕೊಳ್ಳೋದಕ್ಕೆ ನಮ್ಮಮ್ಮ ಬೇಕೇ ಬೇಕಲ್ವ. ಸೊ ನನ್ನ ಜೊತೆ ಇಲ್ಲ ಅಂತ ಹೇಳಿದ್ರೆ ನಮ್ಮಮ್ಮನ ಜೊತೆ ಸೊ ಫುಲ್ ಕಂಫರ್ಟಬಲ್ ಆಗಿರ್ತಾರೆ. ಸೊ ಅದಕ್ಕೋಸ್ಕರ ಅಮ್ಮ ಪ್ಲೀಸ್ ಬನ್ನಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಇವತ್ತು ಬರ್ತಾ ಇದ್ದಾರೆ ನಮ್ಮಪ್ಪ ಅಮ್ಮ. ಸೊ ಇವ್ರಿಗೂ ಕೂಡ ತುಂಬಾ ಖುಷಿ ನನ್ನ ಮಕ್ಕಳಿಗೆ. ಏನಂತ ಹೇಳಿದ್ರೆ ಅಜ್ಜಿ ತಾತ ಅಂದಮೇಲೆ ಸ್ವಲ್ಪ ಜಾಸ್ತಿ ಅಪ್ಪ ಅಮ್ಮನಿಗಿಂತ ಜಾಸ್ತಿ ಮುದ್ದು ಮಾಡ್ತಾರೆ. ಹಾಗೇನೆ ಅವ್ರ ಜೊತೆ ಒಂದು ರಿಲೇಷನ್ಶಿಪ್ಪು ಬೇರೆ ಥರನೇ ಇರುತ್ತೆ ಅಜ್ಜಿ ತಾತ ಅಂದಮೇಲೆ. ಸೊ ಅಮ್ಮಮ್ಮ ತಾತ ಅಂತ ಕರೀತಾರೆ ನನ್ನ ಮಕ್ಕಳು, ನಮ್ಮಮ್ಮ ಹಂಗೆ ಮತ್ತು ನಮ್ಮ ಅಪ್ಪಗೆ. ಸೊ ಇವತ್ತು ಬರ್ತಾ ಇದ್ದಾರೆ. ಸೊ ತನಿಷಾ, ಇವತ್ತು ಯಾರು ಬರ್ತಾ ಇದ್ದಾರೆ ಮನೆಗೆ?
ಮಮ್ಮ.
ಮಮ್ಮ. ಅಮ್ಮಮ್ಮನ ಅವಳು ಮಮ್ಮ ಅಂತ ಕರೆಯೋದು. ಆ್ಯಕ್ಚುಲಿ ಇದನ್ನು ಸ್ಟಾರ್ಟ್ ಮಾಡಿದ್ದು ಸೋಹನ್. ಅವನು ಅಮ್ಮಮ್ಮ ಅನ್ನೋದನ್ನ ಶಾರ್ಟ್ ಆಗಿ ಮಮ್ಮ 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 ಅಂತ ಶುರು ಮಾಡ್ಕೊಂಡ. ಫಸ್ಟ್ ಅಮ್ಮಮ್ಮ ಅಂತ ಕರೀತಾ ಇದ್ದ, ಬಟ್ ಅದನ್ನ ತುಂಬ ಸ್ವಲ್ಪ ಲೆಂತಿ ಅಂತ ಅನ್ಸುತ್ತೆ ಅವನಿಗೆ. ಸೊ ಹಾಗಾಗಿ ಅವನು ಮಮ್ಮ ಅಂತ ಸ್ಟಾರ್ಟ್ ಮಾಡ್ಕೊಂಡ. ಸೊ ಅದನ್ನೇ ತನಿಷಾ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದಾಳೆ ಮಮ್ಮ ಅಂತ. ನಮ್ಮಮ್ಮಂಗೆ ಮಮ್ಮ ಅಂತಾಳೆ, ಮತ್ತೆ ನನಗೇನನ್ನೋದು ನೀನು, ನನಗೇನಂತ ಕರೆಯೋದು ಹೇಳಿ?
ಅಮ್ಮ ಅಂತ.
ಅಮ್ಮ. ನಾನಮ್ಮ, ನಮ್ಮಮ್ಮ ಮಮ್ಮ. ತಾತಂಗೆ ತಾತ ಅಂತಾನೆ ಕರೆಯೋದು. ಸೊ ಇವತ್ತು ಬರ್ತಾರೆ. ನಿನಗೆ ಫುಲ್ ಖುಷಿನಾ? ಖುಷಿನಾ ನಿನಗೆ? ಹಾಂ, ಹ್ಞೂ ಮಮ್ಮಂಗೆ ನೋಡ್ಬೇಕು ಅನ್ನಿಸ್ತಾ ಇತ್ತ ನಿನಗೆ? ಅವಳಿಗಂತೂ 2 days 3 ಡೇಸಿಂದನೂ ಅವ್ರು ಯಾವಾಗ ಬರ್ತೀನಿ ಅಂತ ಹೇಳ್ತಾ ಇದ್ರು. ಅವಾಗಿಂದನೂ ಅವಳು ಇಬ್ರು ಅಷ್ಟೇ, ಸೋಹನ್ ಮತ್ತು ತನಿಷಾ ಇಬ್ರು ಅಷ್ಟೇ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಪ್ರತಿದಿನ ದಿನಕ್ಕೆ 3 ಟೈಮ್ಸ್ ಕೇಳ್ತಾ ಇದ್ರು, ಯಾವಾಗ ಬರ್ತಾರೆ, ಇನ್ನೂ ಬಂದಿಲ್ಲ, ಇವತ್ತು ಬಂದಿಲ್ಲ, ಇವತ್ತು ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಇವತ್ತು ಬರ್ತಾ ಇದ್ದಾರೆ ಊರಿಂದ. ತನಿಷಾ ಇವತ್ತು ಬರ್ತಾರೆ ಮಮ್ಮ ಅವರು. ಮಮ್ಮಂಗೆ ಏನು ತರೋದಕ್ಕೆ ಹೇಳಿದ್ಯಾ ನೀನು? ಲಿಸ್ಟ್ ಕೊಟ್ಟಿದ್ದಾಳೆ ಏನೇನೋ ತರಬೇಕು ಅಂತ ಹೇಳ್ಬಿಟ್ಟು ಅಲ್ಲ. ಸೋಹನ್ ಒಂದ
ಅಮ್ಮ.
ನನಗೆ ಚಾಕ್ಲೇಟ್ ಅಂತ ಹೇಳಿದ್ದೀನಿ.
ನಿನಗೆ ಚಾಕ್ಲೇಟ್ ಬೇಕಂತ ಹೇಳಿದ್ಯಾ? ಆಮೇಲೆ ಮಮ್ಮ ತಾತ ಬರ್ತಾ ಇರೋದು ಖುಷಿನಾ ನಿನಗೆ? ಫುಲ್ ಖುಷಿ. ನಮ್ಮಪ್ಪನ ಹತ್ರ ಅಂತೂ ನಾನಂತೂ ಚಾಕ್ಲೇಟ್ಸ್ ಜಾಸ್ತಿ ಕೊಡ್ಸಲ್ಲ. ನಮ್ಮಪ್ಪ ಹತ್ರ ಸಿಕ್ಕಾಪಟ್ಟೆ ಚಾಕ್ಲೇಟ್ ತಾತ ಚಾಕ್ಲೇಟ್ ಅಂತ ಚಾಕ್ಲೇಟ್ ತೆಗೆಸ್ಕೊತಾನೆ. ಅವರು ಕೊಡಿಸ್ತಾರೆ, ಏನಿಲ್ಲ. ಸೊ ನಾನೇ ಸ್ವಲ್ಪ ಬೇಡ ಅಂತ ಹೇಳ್ತೀನಿ. ಹಾಂ, ಚಾಕ್ಲೇಟ್ಸಾ? ಮತ್ತೆ
ಚಾಕ್ಲೇಟ್ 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 ಒಂದೆರಡು
ಅಮ್ಮ
ಹಾಂ
ಚಾಕ್ಲೇಟ್.
ನಂಗೆ ದೊಡ್ಡ ಗೊಂಬೆ
ಹಾಂ, ದೊಡ್ಡ ಗೊಂಬೆ. ಇವಳು ನಮ್ಮ ಊರಲ್ಲಿ ಲಾಸ್ಟ್ ಟೈಮ್ ರಜಕ್ಕೆ ಹೋಗಿದ್ವಲ್ಲ, ಆವಾಗ ತಾತ ಹತ್ರ ಒಂದು ಬೊಂಬೆನ ತೆಗೆಸ್ಕೊಂಡಿದ್ಲು. ಅದನ್ನು ಬಿಟ್ಟು ಬಂದಿದ್ದಾಳೆ ಊರಲ್ಲಿ. ಸೊ ಹಾಗಾಗಿ ಅದನ್ನು ತರೋದಕ್ಕೆ ಹೇಳಿದ್ದಾಳೆ. ನೋಡೋಣ ತರ್ತಾರ ಇಲ್ವಾ ಅಂತ. ಲಗೇಜ್ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ರು, ತರ್ತಾರ ಇಲ್ವಾ ನೋಡೋಣ.
ತರ್ತಾರೆ.
ತರ್ತಾರ? ಏನದು
ಮಾತಾಡೋದು
ಆಟ ಆಡೋದೆಲ್ಲ ಇದು ಎರೇಸರು, ಬರ್ದು ಅಳಿಸೋದು.
ಇನ್ನೊಂದು.
ಹ್ಞೂ, ನಿಂದ ನೀನು ಇಟ್ಕೋತೀಯಾ? ಓಕೆ, ನೀನೇ ಇಟ್ಕೊ. ನಿನಗೂ ಹೋಮ್ವರ್ಕ್ ಕೊಡ್ತಾ ಇದ್ದಾರಲ್ಲ ಈಗ, ನೀನೇ ಬರಿಬೇಕಲ್ವಾ? ಮಕ್ಕಳಿಗೂ ಮಧ್ಯಾಹ್ನ ಊಟ ಎಲ್ಲ ಮಾಡಿಸ್ದೆ. ಮಾಡಿಸಾದ್ಮೇಲೆ ಸ್ವಲ್ಪ ಆಚೆ ಆಟ ಆಡ್ಕೋಬೇಕು ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಊಟ ಮಾಡಿಸ್ಕೊಂಡು ಸ್ವಲ್ಪ ಆಚೆ ಆಟ ಆಡಿಸೋಣ, ಆಮೇಲೆ ಡ್ಯಾನ್ಸ್ ಕ್ಲಾಸಿಗೆ ಕಳಿಸೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಊಟ ಮಾಡಿಸ್ಕೊಂಡು ಆಚೆ ಕರ್ಕೊಂಡೋದೆ ಆಟ ಆಡೋದಕ್ಕೆ. ಆಗುತ್ತೆ ತಗೋ, ಇವಾಗ ಆಗುತ್ತೆ. ಅಪ್ಪ ಬಂತು. ನನ್ನ ಮಾತಾಡ್ಸಲ್ವಂತವಳು. ನೋಡು, ಬಂದ್ರು ಬಂದ್ರು. ಓಹೋ, ಏನ್ ಇಷ್ಟೊಂದು ಚೀಲಗಳು? ಹಾ, ನಿನ್ ಕೈಲಿ ಆಗಲ್ಲ ಸೋಹನ್.
ನನ್ನ ಬ್ರದರು ನಮ್ಮಮ್ಮನ ಬಿಟ್ಟು ಹೋಗಿ ನಂತರ ಮತ್ತೆ ನಮ್ಮಪ್ಪನ ಕೂಡ ಕರ್ಕೊಂಡು ಬಂದ ಬಸ್ ಸ್ಟಾಪಿಂದ. ಸೋಹನ್ ತನಿಷಾಗಂತೂ ಫುಲ್ ಎಕ್ಸೈಟ್ಮೆಂಟು, ಅವರು ಏನು ತೊಗೊಂಡು ಬಂದಿದ್ದಾರೆ ನಮ್ಮಪ್ಪ ಅಮ್ಮ ಅಂತ ಹೇಳಿಬಿಟ್ಟು, ಅಜ್ಜಿ ತಾತ ಏನು ತೊಗೊಂಡು ಬಂದಿದ್ದಾರೆ ಅಂತ ಫುಲ್ ಬ್ಯಾಗೆಲ್ಲ ಫುಲ್ ಚೆಕ್ ಮಾಡ್ತಾಯಿದ್ರು. ಅವರು ಕೂಡ ಮಕ್ಕಳಿಗೋಸ್ಕರ ಸ್ವೀಟ್ಸು ಹಾಗೆ ಫ್ರೂಟ್ಸು, ನಾಟಿ ಕೋಳಿ ಮೊಟ್ಟೆ ಎಲ್ಲನೂ ತೊಗೊಂಡು ಬಂದಿದ್ದರು. ನೋಡಿಬಿಟ್ಟು ಖುಷಿ ಆಗ್ತಾರೆ ಅವರು. ನನಗೆ ನನ್ನ ಚೈಲ್ಡ್ಹುಡ್ ನೆನಪಾಗ್ತಾಯಿತ್ತು, ನಾವು ಚಿಕ್ಕವರಿದ್ದಾಗ ನಾವು ಇದೇ ಥರ ಮಾಡ್ತಾಯಿದ್ವಿ. ಸೊ ಆ ಜನ್ರೇಷನ್ ಚೇಂಜ್ ಆದ್ರೂ ಮೈಂಡ್ಸೆಟ್ ಮಕ್ಕಳದು ಒಂದೇ ಥರ ಇರುತ್ತೆ ಅಂತ ಅನಿಸುತ್ತೆ. ಅದಾದಮೇಲೆ ಊರಿಂದ ಜಾಸ್ತಿ ಹಲಸಿನಣ್ಣು ತೊಗೊಂಡು ಬಂದಿದ್ದರು, ಒಂದು 4-5 ಜಾಕ್ ಫ್ರೂಟ್ಸು ಹಲಸಿನಣ್ಣನ್ನು ತೊಗೊಂಡು ಬಂದಿದ್ದರು. ಸೊ ಅದರಲ್ಲಿ ಒಂದನ್ನು ನೀಟಾಗಿ ಹಣ್ಣಾಗಿತ್ತು ಅಂತ ಹೇಳ್ಬಿಟ್ಟು ಒಂದನ್ನು ಕಟ್ ಮಾಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು, ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿ ಸ್ವೀಟಾಗಿತ್ತು. ಈ ಸೀಸನಲ್ಲಿ ತುಂಬ ಎಲ್ಲ ಕಡೆ ಹಲಸಿನಣ್ಣು ಎಲ್ಲ ಕಡೆ ಇಟ್ಕೊಂಡು ಮಾರ್ತಾ ಇರ್ತಾರೆ. ಸೊ ಅದನ್ನು ದುಡ್ಡು ಕೊಟ್ಟು ತೊಗೊಂಡು ತಿಂದ್ರೂ ನಮ್ಗೆ ಆ ಥರ ಫೀಲ್ ಆಗಲ್ಲ. ನಮ್ಗೆ ಹಿಂಗೆ ಯಾರಾದರೂ ಊರಿಂದ ಬೆಳೆದಿರೋದನ್ನು ತಂದು ತಿಂದರೆ ಅದರಲ್ಲಿ ಏನೋ ಒಂಥರ ಖುಷಿ ಇರುತ್ತೆ. ಸೊ ಹಾಗಾಗಿ ಫಸ್ಟು ಹಲಸಿನಣ್ಣನ್ನ ಕಟ್ ಮಾಡ್ಕೊಂಡು ತಿನ್ಬಿಡೋಣ ಅಂತ ಕಟ್ ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿತ್ತು. ಹಲಸಿನಣ್ಣಿಂದ ತುಂಬ ಫುಡ್ ರೆಸಿಪೀಸ್ ಕೂಡ ಮಾಡ್ಬೋದು. ಸೊ ಆದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಹಾಗೆಯೇ ಇವತ್ತು ನೈಟ್ ಡಿನ್ನರ್ಗೆ ಚಿಕನ್ ಸಾಂಬಾರು ಹಾಗೆಯೇ ಚಿಕನ್ ಫ್ರೈನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ತಮ್ಮ ಕೂಡ ಹೆಲ್ಪ್ ಮಾಡ್ತಾಯಿದ್ದಾನೆ. ಸೊ ಅವನು ನನಗಿಂತನೂ ಸ್ವಲ್ಪ ಈ ನಾನ್ ವೆಜ್ ಡಿಶಸ್ಸಲ್ಲಿ ತುಂಬ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಮಾಡ್ತಾನೆ. ಸೊ ಹಾಗಾಗಿ ನಾನೆಲ್ಲ ಹೆಚ್ಚಿಕೊಡ್ತಾ ಇದ್ದೆ, ಅವನ್ನೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದ. ಸೊ ಅವನ ಹೆಲ್ಪ್ನ ತೊಗೊಂಡಿದ್ದೀನಿ ಇಲ್ಲಿ, ತುಂಬ ಚೆನ್ನಾಗಿ ಮಾಡ್ತಾನೆ ಅಂತ ಹೇಳಿಬಿಟ್ಟು. ನನ್ನ ಪ್ರಕಾರ ಪ್ರೀತಿ ಆಗಲಿ ಗೌರವ ಆಗಲಿ it's mutual ಅಲ್ವಾ. ನಾವು ಕೊಟ್ಟರೆ ಅದು ವಾಪಸ್ ಸಿಗೋದು. ಯಾರು ಏನು ಕೊಡ್ತಾರೋ ಅದು ಅವ್ರಿಗೆ ಖಂಡಿತ ವಾಪಸ್ ಸಿಗುತ್ತೆ. ಪ್ರೀತಿ ಆಗಿರ್ಬೋದು, ಕೋಪ ಆಗಿರ್ಬೋದು, ಏನೇ ಆಗಿರ್ಬೋದು. ಸೊ ಪ್ರೀತಿ ಕೊಟ್ಟರೆ ಪ್ರೀತಿ ಸಿಗುತ್ತೆ. ಪ್ರೀತಿನ ಕೊಟ್ಟು ಪ್ರೀತಿನ ತಗೊಳ್ಳಿ, ಹಾಗೆ ಗೌರವನ ಕೊಟ್ಟು ಗೌರವನ ತಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಭೇಟಿಯಾಗೋಣ.
ಅಲ್ಲಿವರೆಗೂ take care, bye, see in the next vlog.